ಮೊದಲನೇದಾಗಿ ನಾವು ಪೀಠಿಕೆ, ಪ್ರಾರ್ಥನೆ, ಸ್ವಾಗತ ಗೀತೆ, ಸ್ವಾಗತ ಭಾಷಣ, ಉದ್ಘಾಟನೆ, ಪ್ರಾಸ್ತಾವಿಕ ನುಡಿಗಳು, ಉಪನ್ಯಾಸಕರು ಬಂದಿರೋ ಉಪನ್ಯಾಸಕ ಉಪನ್ಯಾಸಕರಿಗೆ ಮಾತನಾಡ ಕೊಡಬೇಕು, ಇಲ್ಲ ಅಂತಂದರೆ ಬಹುಮಾನ ವಿತರಣೆ ಕಾರ್ಯಕ್ರಮ ಆಗಿದ್ದರೆ ಬಹುಮಾನ ವಿತರಣೆ ಮಾಡಿಸ್ಬೇಕು. ನಂತರ ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣ ಹಾಗೂ ವಂದನಾರ್ಪಣೆ. ನಮಸ್ಕಾರ ಸ್ನೇಹಿತರೆ, ಕನಸುಗಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಂತ ಸ್ವಾಗತ. ನಾವು ದಿನ ಬೆಳಕಾದರೆ ನ್ಯೂಸ್ಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಕೆಲವು ವಿಷಯಗಳನ್ನು ಕಾಮನಾಗಿ ಕೇಳ್ತಾ ಇರ್ತೀವಿ. ಅವುಗಳಲ್ಲಿ ಆ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು, ಆ ಗಣ್ಯರಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡಲಾಯಿತು, ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀಗಳು ಉಪಸ್ಥಿತರಿದ್ದು ಆಶೀರ್ವಚನ ನೀಡಿದರು ಅನ್ನುವಂಥ ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳ ಬಗ್ಗೆ ನಾವು ಕೇಳ್ತಾ ಇರ್ತೀವಿ. ನೀವು ಕೂಡ ಎಷ್ಟೋ ಕಾರ್ಯಕ್ರಮ ಪಾಲ್ಗೊಂಡಿರ್ತೀರ ಸ್ನೇಹಿತರೆ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕಂತಂದರೆ ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ನಿರೂಪಣೆಯ ಪಾತ್ರ ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ನೀವು ಕೆಲವೊಂದು ಕಾರ್ಯಕ್ರಮಗಳಿಗೆ ಪಾಲ್ಗೊಂಡಾಗ ಆ ನಿರೂಪಕರು ಮಾಡುವಂತಹ ನಿರೂಪಣೆಯನ್ನು ಮೆಚ್ಕೊಂಡಿರ್ತೀರ. ಹಾಗೆ ಆ ನಿರೂಪಕರಿಗೆ ಸಿಕ್ಕಂಥ ಪ್ರಶಂಸೆಗಳನ್ನು ನೋಡಿ ನೀವು ಕೂಡ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ನಾನು ಒಬ್ಬ ನಿರೂಪಕನಾಗಬೇಕಲ್ಲ ಅಂತ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ನಾನೊಂದು ಕಾರ್ಯಕ್ರಮ ಮಾಡಿ ಕಾರ್ಯಕ್ರಮ ಮುಗಿಸಿ ನಾನು ಮನೆಗೆ ಹೋಗುವಷ್ಟಂತಹ ಸಮಯದಲ್ಲಿ ಒಬ್ಬ ಹೆಣ್ಮಗಳು ಬಂದು, ಸರ್ ನಾನು ನಿರೂಪಕಿ ಆಗಬೇಕು, ನನಗೂ ಕೆಲವು ಸಲಹೆಗಳನ್ನ ನೀಡಿ ಅಂತ ನನ್ನ ಹತ್ರ ಕೇಳಿದ್ಲು. ನಾನು ಅವಳಿಗೆ ನನ್ನ ಕೈಲಾದ ಮಟ್ಟಿಗೆ ಯಾವ ಯಾವ ಹಂತಗಳನ್ನ ಬಳಸಬೇಕು, ಯಾವ ಸಂದರ್ಭಗಳಲ್ಲಿ ಬಳಸಬೇಕು ಅನ್ನುವಂಥ ಮಾಹಿತಿಯನ್ನು ನೀಡಿದೆ ಸ್ನೇಹಿತರೆ. ಆಮೇಲೆ ಸ್ವಲ್ಪ ಹೊತ್ತು ವಿಚಾರ ಮಾಡಿದಾಗ ಇಂತಹ ಎಷ್ಟೋ ಜನರು ನಿರೂಪಕಿ ಆಗಬೇಕು ಅಥವಾ ನಿರೂಪಕನಾಗಬೇಕು ಅನ್ನುವಂಥ ಕನಸು ಹೊತ್ಕೊಂಡಿರ್ತಾರೆ. ಅವರಿಗೆ ಅಕ್ಕಪಕ್ಕ ಆ ಸೌಲಭ್ಯಗಳು ಸಿಕ್ಕಿರಲ್ಲ ಅಥವಾ ಮಾಹಿತಿಗಳು ಕೊಡೋರು ಯಾರೂ ಇರಲ್ಲ. ಅಂಥವ್ರಿಗೋಸ್ಕರ ಯಾಕೆ ಒಂದು ವಿಡಿಯೋ ಮಾಡಬಾರ್ದು ಅಂತ ಅನಿಸ್ಕೊಂಡು ಅನ್ನಿಸ್ತಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನೀವು ತಮ್ನೇಲ್ನಲ್ಲಿ ನೋಡಿದ ಹಾಗೆ ನಾವು ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ಯಾವ ಯಾವ ಹಂತಗಳನ್ನ ಬಳಸಬೇಕು, ಯಾವ ಯಾವ ಸಂದರ್ಭಗಳಲ್ಲಿ ಬಳಸಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಒಂದು ನಿರೂಪಣೆ ಮಾಡಬೇಕಾದ್ರೆ ಆ ನಿರೂಪಕ ಬಳಸಬಹುದಾದ ಹಂತಗಳನ್ನು ಒಂದೊಂದಾಗಿ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು ಪೀಠಿಕೆ, ಪ್ರಾರ್ಥನೆ, ಸ್ವಾಗತ ಗೀತೆ, ಸ್ವಾಗತ ಭಾಷಣ, ಉದ್ಘಾಟನೆ, ಪ್ರಾಸ್ತಾವಿಕ ನುಡಿಗಳು, ಉಪನ್ಯಾಸಕರು ಬಂದಿರೋ ಉಪನ್ಯಾಸಕ ಉಪನ್ಯಾಸಕರಿಗೆ ಮಾತನಾಡ ಕೊಡಬೇಕು, ಇಲ್ಲ ಅಂತಂದರೆ ಬಹುಮಾನ ವಿತರಣೆ ಕಾರ್ಯಕ್ರಮ ಆಗಿದ್ದರೆ ಬಹುಮಾನ ವಿತರಣೆ ಮಾಡಿಸ್ಬೇಕು. ನಂತರ ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣ ಹಾಗೂ ವಂದನಾರ್ಪಣೆ. ಈ ಹಂತಗಳನ್ನು ನಾವು ಬಳಸಿಕೊಳ್ಳಬೇಕಾಗತ್ತೆ ಸ್ನೇಹಿತರೆ. ಮೊದಲನೇದಾಗಿ ಈ ಪೀಠಿಕೆ ಅಂದರೆ ಏನು? ಪೀಠಿಕೆ ಅಂದರೆ ನಾವು ಯಾವ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ, ಯಾರ ಸಹಯೋಗದಲ್ಲಿ ಮಾಡ್ತಾಯಿದ್ದೀವಿ, ಎಲ್ಲಿ ಮಾಡ್ತಾಯಿದ್ದೀವಿ, ಏಕೆ ಮಾಡ್ತಾಯಿದ್ದೀವಿ ಅನ್ನುವಂತಹ ಮಾಹಿತಿಯನ್ನು ನಾವು ಕಾರ್ಯಕ್ರಮದ ಪ್ರಾರಂಭಕ್ಕೂ ಮುನ್ನ ಹೇಳಬೇಕಾಗತ್ತೆ. ಅದನ್ನು ಹೇಳೋದ್ರೊಂದಿಗೆ ನೆಕ್ಸ್ಟು ಎರಡನೇ ಹಂತವನ್ನು ನಾವು ತಲುಪಬೇಕಾಗತ್ತೆ. ಎರಡನೇ ಹಂತ ಪ್ರಾರ್ಥನೆ. ಏನಕ್ಕಪ್ಪ ಪ್ರಾರ್ಥನೆ ಅಂದರೆ, ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಯಾವುದೇ ಒಂದು ಕೆಲಸವನ್ನಾಗಲಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮವನ್ನಾಗಲಿ, ಆ ಕಾರ್ಯಕ್ರಮಕ್ಕೆ ಅಥವಾ ಆ ಕೆಲಸಕ್ಕೆ ಯಾವುದೇ ವಿಘ್ನ ಬಾರದಿರಲಿ ಅಂತ ನಾವು ದೇವರನ್ನ ಪ್ರಾರ್ಥನೆ ಮಾಡ್ತಾ ಆ ಒಂದು ಕೆಲಸವನ್ನು ಪ್ರಾರಂಭಿಸ್ತೀವಿ. ಹೀಗಾಗಿ ಅದು ನಮ್ಮ ಸಂಪ್ರದಾಯದಂತೆ ನಾವು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಕ್ಕಾಗತ್ತೆ. ಆನಂತರ ಸ್ವಾಗತ ಗೀತೆ ಸ್ನೇಹಿತರೆ. ಸ್ವಾಗತ ಗೀತೆ ಆಪ್ಷನಲ್ ಆಗಿರ್ತದೆ. ಸ್ವಾಗತ ಗೀತೆಯನ್ನು ಹಾಡುವಂತಹ ಮಕ್ಕಳಾಗಲಿ ಅಥವಾ ಯುವತಿಯರಾಗಲಿ ಯುವಕರು ಯಾರೇ ಇದ್ದರೆ ಸ್ವಾಗತ ಗೀತೆಯನ್ನು ಹಾಡಿಸಿ. ಸ್ವಾಗತ ಗೀತೆ ಇಲ್ಲಾಂದರೂ ನಡೆಯುತ್ತೆ, ಆದರೆ ಸ್ವಾಗತ ಭಾಷಣ ಮಾತ್ರ ಇರಲೇಬೇಕು. ವೇದಿಕೆಗೆ ಆಗಮಿಸಿದಂತಹ ಎಲ್ಲ ಗಣ್ಯರನ್ನು ನಾವು ಸ್ವಾಗತ ಕೊಡಬೇಕಾಗತ್ತೆ. ಕೆಲವೊಂದು ಸಂದರ್ಭದಲ್ಲಿ ಗಣ್ಯರು ವೇದಿಕೆ ಮೇಲೆ ಕೂತ್ಕೊಂಡಿರ್ತಾರೆ, ಅವರನ್ನು ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗತ್ತೆ ಸ್ನೇಹಿತರೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಆಡಿಯನ್ಸ್ ಹತ್ರ ಅವ್ರು ಕೂತ್ಕೊಂಡಿರ್ತಾರೆ, ಅವ್ರನ್ನ ನಾವು ವೇದಿಕೆಗೆ ಸ್ವಾಗತ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದಾದಮೇಲೆ ಉದ್ಘಾಟನೆ ಸ್ನೇಹಿತರೆ. ಚಿಕ್ಕ ಪುಟ್ಟ ಕಾರ್ಯಕ್ರಮಗಳಲ್ಲಿ ಯಾರೂ ಉದ್ಘಾಟನೆ ಮಾಡಲ್ಲ, ಬಟ್ ಕಾರ್ಯಕ್ರಮ ದೊಡ್ಡದಾಗಿತ್ತು ಅಂತಂದರೆ ಅಲ್ಲಿ ಉದ್ಘಾಟನೆ ಅನ್ನೋದು ಇದ್ದೇ ಇರುತ್ತೆ. ಕೆಲವರು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡ್ತಾರೆ, ಇನ್ನು ಕೆಲವರು ಹಸಿರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟನೆ ಮಾಡ್ತಾರೆ ಸ್ನೇಹಿತರೆ. ಕಾರ್ಯಕ್ರಮದ ಉದ್ಘಾಟನೆಯ ನಂತರ ಆ ಉದ್ಘಾಟಕರಿಗೆ ಮಾತನಾಡಲು ನೀಡಬೇಕು ಸ್ನೇಹಿತರೆ. ಅದಾದಮೇಲೆ ಕೊನೆಯದಾಗಿ ಅಧ್ಯಕ್ಷರಿಗೆ ಭಾಷಣವನ್ನು ಮಾಡಲು ಅವಕಾಶ ನೀಡಬೇಕು ಸ್ನೇಹಿತರೆ. ಅಧ್ಯಕ್ಷರ ಭಾಷಣದ ನಂತರ ಬೇರೆ ಯಾವ ಕಾರ್ಯಕ್ರಮವನ್ನು ಇಡುವಂತಿಲ್ಲ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಾದರೂ ಇದ್ದರೆ ನೀವು ಮಿಡ್ಲ್ ಮಿಡ್ಲಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ. ಅಧ್ಯಕ್ಷರ ಭಾಷಣದ ನಂತರ ಒಂದೇ ಒಂದು ಕಾರ್ಯಕ್ರಮ, ವಂದನಾರ್ಪಣೆ. ಈ ವಂದನಾರ್ಪಣೆಯನ್ನು ಹಾಗೂ ಸ್ವಾಗತ ಭಾಷಣವನ್ನು ಯಾವ ರೀತಿ ಮಾಡಬೇಕು ಅಂತ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮದಲ್ಲಿ ಈ ಹಂತಗಳನ್ನ ನಾವು ಅಳವಡಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಬೀಳ್ಕೊಡುಗೆ ಸಮಾರಂಭ ಇರಲಿ, ಬಹುಮಾನ ವಿತರಣಾ ಕಾರ್ಯಕ್ರಮ ಇರಲಿ, ಸನ್ಮಾನ ಸಮಾರಂಭ ಇರಲಿ, ಇಂತಹ ಯಾವುದೇ ಕಾರ್ಯಕ್ರಮ ಇರಲಿ ಆ ಹಂತಗಳನ್ನ ಬಳಸ್ಕೊಳ್ಬೇಕಾಗತ್ತೆ. ಉಪನ್ಯಾಸ ಕಾರ್ಯಕ್ರಮ ಇದ್ದರೆ ಉಪನ್ಯಾಸಕರನ್ನು ಉಪನ್ಯಾಸ ನೀಡಬೇಕಾಗತ್ತೆ. ಇಲ್ಲ ಅಂತಂದಾಗ ಬಹುಮಾನ ವಿತರಣೆ ಕಾರ್ಯಕ್ರಮ ಇದ್ದರೆ ಆ ಬಹುಮಾನ ವಿತರಣೆಯನ್ನು ಹಾಗೂ ಸನ್ಮಾನ ಕಾರ್ಯಕ್ರಮ ಇದ್ದರೆ ಅಲ್ಲಿ ಸನ್ಮಾನವನ್ನು, ಹಾಗೂ ಸನ್ಮಾನ ಕಾರ್ಯಕ್ರಮ ಇದ್ದಾಗ ಆ ಸನ್ಮಾನಿತರ ಬಗ್ಗೆ ಯಾರಾದರೂ ಮಾತನಾಡೋರಿದ್ದರೆ ಆ ಸನ್ಮಾನಕ್ಕೂ ಮುಂಚೆ ಅವ್ರ ಕಡೆಯಿಂದ ಮಾತನಾಡಿಸ್ಬೇಕು ಸ್ನೇಹಿತರೆ. ಅದೇ ರೀತಿ ಸನ್ಮಾನ ಆದ ನಂತರ ಸನ್ಮಾನವನ್ನು ಪಡೆದಂತಹವರ ಕಡೆಯಿಂದ ಮಾತಾಡಿಸ್ಬೇಕು ಸ್ನೇಹಿತರೆ. ಈ ಕೆಲವು ಬದಲಾವಣೆಗಳನ್ನ ಮಾಡಿಕೊಂಡು ನೀವು ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಿ ಸ್ನೇಹಿತರೆ. ನನ್ನ ಒಂದು ಕಾರ್ಯಕ್ರಮದಲ್ಲಿ ನನ್ನ ನನ್ನ ಒಂದು ನಿರೂಪಣೆಯಲ್ಲಿ ನಾನು ನನ್ನ ಸ್ವರಚಿತ ಕವನಗಳನ್ನ ಸೇರಿಸ್ತಾ ಇರ್ತೀನಿ ಸ್ನೇಹಿತರೆ. ನಿಮಗೂ ಆ ಒಂದು ಸಾಮರ್ಥ್ಯ ಇದ್ದರೆ ಕವನಗಳನ್ನ ಬರೆದು ಅಲ್ಲಿ ಸೇರಿಸಿ, ತುಂಬ ಅದ್ಭುತವಾಗಿ ನಿರೂಪಣೆ ಬರುತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ನೀವು ನಮ್ಮ ಅನೇಕ ಕವಿಗಳು ಬರೆದಂತಹ ಕವನಗಳ ಕವನ ಭಾಗಗಳನ್ನು ಸಂಗ್ರಹ ಮಾಡ್ಕೊಳ್ಳಿ, ವಚನಗಳ ಭಾಗಗಳನ್ನು ಸಂಗ್ರಹ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಬಳಸಿದಂತಹ ಕವನಗಳ ಒಂದು ಲಿಸ್ಟನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಅವುಗಳನ್ನು ಕೂಡ ಬಳಸ್ಕೋಬೋದು. ಹೇಗಪ್ಪ ಅಂತಂದರೆ ಸ್ವಾಗತ ಭಾಷಣ ಮಾಡಿದವರಿಗೆ ಧನ್ಯವಾದ ಹೇಳ್ಬೋದು, ಅಧ್ಯಕ್ಷ ಭಾಷಣ ಮಾಡಿದ ಧನ್ಯವಾದ ಹೇಳೋದು, ಉಪನ್ಯಾಸಕರಿಗೆ, ಬಹುಮಾನವಿತ್ತರಿಗೆ, ಯಾರ್ಯಾರು ಯಾರ್ಯಾರು ಮಾತಾಡ್ತಾರಲ್ಲ ಅವರ ಬಗ್ಗೆ ಹಾಗೂ ವೇದಿಕೆ ಮೇಲೆ ಕೂತಂಥ ಎಲ್ಲರ ಬಗ್ಗೆ ನಾನು ಕವನಗಳನ್ನು ಬರೆದಿದ್ದೀನಿ ಹಲವಾರು ಕಾರ್ಯಕ್ರಮಗಳಲ್ಲಿ. ಆ ಎಲ್ಲ ಕವನಗಳನ್ನು ವಿಡಿಯೋ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಅವನ್ನ ನೀವು ಬಳಸ್ಕೊಂಡು ಒಬ್ಬ ಉತ್ತಮ ನಿರೂಪಕರಾಗಿರಿ. ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿ ಏನಪ್ಪ ಅಂತಂದರೆ, ಒಂದು ಕಾರ್ಯಕ್ರಮದಲ್ಲಿ ಒಬ್ಬರೇ ಅಧ್ಯಕ್ಷರಿರ್ತಾರೆ, ಆದರೆ ಅತಿಥಿಗಳು, ಮುಖ್ಯ ಅತಿಥಿಗಳು ಅವರು ಸುಮಾರು ಜನ ಇರ್ಬೋದು. ನೀವು ಮೊದಲನೇದಾಗಿ ಏನು ಬೇಕಂದರೆ ಅಧ್ಯಕ್ಷರಿಗೆ ಗೌರವಗಳನ್ನು ಕೊಡಬೇಕು, ನಂತರ ಅವರ ಡಿಸಿಗ್ನೇಷನ್ ವೈಸು ಅವರಿಗೆ ಸಲ್ಲಬೇಕಾದ ಗೌರವಗಳನ್ನ ಸ್ವಾಗತವನ್ನಾಗಲಿ ಅಥವಾ ವಂದನಾರ್ಪಣೆಯನ್ನು ಸಲ್ಲಿಸಬೇಕು. ವಂದನಾರ್ಪಣೆ ಮತ್ತು ಸ್ವಾಗತದ ಸಂಪೂರ್ಣ ವಿಡಿಯೋನ ನಾನು ಮುಂದಿನ ದಿನದಲ್ಲಿ ಸ್ನೇಹಿತರೆ ಸ್ನೇಹಿತರೆ ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಾ ಅದರ ಕುರಿತು ಒಂದು ವಿಡಿಯೋ ಮಾಡಲು ಬಯಸ್ತೀನಿ ಸ್ನೇಹಿತರೆ. ನನ್ನ ಹೊಸ ವಿಡಿಯೋ ಏನಾದರೂ ಗೊಂದಲಮಯ ಆಗಿದ್ದರೆ ಕ್ಷಮಿಸಿ ಸ್ನೇಹಿತರೆ. ನಮಸ್ಕಾರ.